ಹಲೋ ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P ಸಿಯ ಪರೀಕ್ಷಾ ಸರಣಿ ಗಣಿತ ವಿಭಾಗ ಡಿಸಬಿಲಿಟಿ ನಾವು ಏನು ಈ ಸೆಕ್ಷನ್ನ ಮಾಡ್ತಾ ಇದೀವಿ ಅದರ ಕಂಟಿನ್ಯೂಡ್ ಭಾಗ ಇದು. ಇನ್ನೊಂದಿಷ್ಟು ನಂಬರ್ಸ್ ಇವೆ, eleven twelve thirteen fourteen seventeen ತನಕ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಪ್ರಾಕ್ಟೀಸ್ ಟೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಟೆಲಿಗ್ರಾಮಲ್ಲಿ ನಮ್ಮ ಪೇಯ್ಡ್ ಗ್ರೂಪ್ ಏನಿದೆ ನೋಡಿ, ನೈಂಟಿ ನೈನ್ನ ಪೇ ಮಾಡಿ ನೀವು ಈ ಪೇಯ್ಡ್ ಗ್ರೂಪ್ಗೆ ಸೇರ್ಕೋಬೋದು. ಇಲ್ಲಿ ನಾನು ಈ ಸಬ್ಜೆಕ್ಟ್ನ ಮೇಲೆ ಪ್ರಾಕ್ಟೀಸ್ ಟೆಸ್ಟ್ಗಳನ್ನ ಕೊಡ್ತಾ ಹೋಗ್ತೀನಿ, ಆನ್ಸರ್ಸ್ ಮಾಡ್ತಾ ಹೋಗಿ, ಜೊತೆಗೆ ಕ್ಲಾಸ್ ನೋಟ್ಸನ್ನು ಇಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದಕ್ಕೆ ಜಾಯ್ನ್ ಆಗಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಪೇಮೆಂಟನ್ನು ಮಾಡಿಬಿಟ್ಟು ನೀವು ಈ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಸೊ ಈ ಒಂದು ಸೆಕ್ಷನ್ ಏನಿದೆ ವಿಭಾಜ್ಯತೆಯ ನಿಯಮ, ಅದರ ಎರಡನೇ ಭಾಗ ಇದು. ಎರಡು ಮೂರು ನಾಲ್ಕು ಐದು ಏಳು ಎಂಟು ಒಂಬತ್ತು ಹತ್ತು ಈ ಸಂಖ್ಯೆಗಳ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ವಿ. ಉಳಿದಂಥ ಸಂಖ್ಯೆಗಳನ್ನ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಹನ್ನೊಂದನೇ ಸಂಖ್ಯೆಯ ವಿಭಾಜ್ಯತೆಯ ನಿಯಮ ಏನ್ ಹೇಳುತ್ತೆ ಅಂತ ನೋಡೋಣ. ಬೆಸ ಸಂಖ್ಯೆಯ ಸ್ಥಳಗಳ ನೋಡಿ, ಬೆಸ ಸಂಖ್ಯೆಗಳ ಬೆಸ ಬೆಸ ಸ್ಥಳದಲ್ಲಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಮತ್ತು ಸಮ ಸಂಖ್ಯೆಗಳ ಸ್ಥಳದಲ್ಲಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಸೊನ್ನೆ ಅಥವಾ ಹನ್ನೊಂದಾಗಬೇಕು. ಆಗ ಆ ಸಂಖ್ಯೆ ಹನ್ನೊಂದರಿಂದ ಭಾಗ ಆಗುತ್ತೆ. ಒಂದು ಉದಾಹರಣೆಯನ್ನ ತಗೊಳ್ಳೋದಾದ್ರೆ ನೀವಿಲ್ಲಿ ಕಾಣ್ಬೋದು, ಎಕ್ಸಾಂಪಲ್ ಯಾವ ರೀತಿ ಇದೆ ಅಂತ ನೋಡೋಣ. ಇಲ್ಲಿ ಫಸ್ಟ್ ಏಳು ಸಾವಿರದ ನಾನೂರ ಎಂಬತ್ತನ್ನ ಹನ್ನೊಂದರಿಂದ ಭಾಗ ಆಗುತ್ತಾ ಅಂತ ಚೆಕ್ ಮಾಡಿ ಅಂತ ಎಕ್ಸಾಮಲ್ಲಿ ಕೇಳಿದ್ರು ಅಂತ ಅನ್ಕೊಂಡ್ರೆ, ಇಲ್ಲಿ ನಾಲ್ಕು ಸಂಖ್ಯೆ ಇದೆ, ಏಳು ನಾಲ್ಕು ಎಂಟು ಸೊನ್ನೆ. ಸಮಸಂಖ್ಯೆ ಯಾವುದು ಇಲ್ಲಿ? ನಾಲ್ಕು ಮತ್ತು ಸೊನ್ನೆ ಅನ್ನೋದು ಸಮಸಂಖ್ಯೆ. ಆ ಹಾಗೆ ಏಳು ಮತ್ತು ಎಂಟು ಅನ್ನೋದು ಬೆಸ ಸಂಖ್ಯೆ. ಬೆಸ ಸಂಖ್ಯೆಯ ಸ್ಥಾನಮಾನ ಸಮಸಂಖ್ಯೆಯ ಸ್ಥಾನಮಾನ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಬೆಸ ಸಂಖ್ಯೆಯ ಸ್ಥಾನಮಾನವಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿ ಹಾಗೂ ಸಮಸಂಖ್ಯೆಯಲ್ಲಿರ್ತಕ್ಕಂಥ ಸಂಖ್ಯೆಗಳ ಸ್ಥಾನಮಾನವನ್ನ ಕೂಡ್ಕೊಂಡ್ರೆ ಬರುವಂತಹ ಮೊತ್ತ ಏನಿರುತ್ತೆ ಅದನ್ನ ಹನ್ನೊಂದರಿಂದ ಅದರ ಅವೆರಡರ ಸಂಖ್ಯೆಗಳ ನಡುವಿನ ವ್ಯತ್ಯಾಸ. ಉದಾಹರಣೆಗೆ ಇಲ್ಲಿ ಬೆಸ ಸಂಖ್ಯೆಗಳ ನಡುವಿನ ಮೊತ್ತ ಎಷ್ಟು? ಏಳು ಪ್ಲಸ್ ಎಂಟು ಹಾಗೂ ಸಮಸಂಖ್ಯೆಗಳ ನಡುವಿನ ಮೊತ್ತ ನಾಲ್ಕು ಪ್ಲಸ್ ಸೊನ್ನೆ. ಹೀಗೆ ಮಾಡಿ ಏಳು ಪ್ಲಸ್ ಎಂಟು ಹದಿನೈದು ಆಗುತ್ತೆ, ಮೈನಸ್ ನಾಲ್ಕು ಪ್ಲಸ್ ಸೊನ್ನೆ ನಾಲ್ಕು ಆಗುತ್ತೆ. ಬರುವಂತಹ ಮೊತ್ತ ಏನಿದೆ ಇದು ಸೊನ್ನೆ ಆಗಿರ್ಬೇಕು, ಇಲ್ಲ ಹನ್ನೊಂದರಿಂದ ಭಾಗ ಆಗಬೇಕು. ಇದು ಸೊನ್ನೆ ಆಗಿಲ್ಲ, ಬಟ್ ಹನ್ನೊಂದರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಹಾಗಾಗಿ ಏಳು ಸಾವಿರದ ನಾನ್ನೂರ ಎಂಬತ್ತು ಅನ್ನೋ ಸಂಖ್ಯೆ ಹನ್ನೊಂದರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಉದಾಹರಣೆಗೆ ಸೊನ್ನೆ ಮತ್ತು ಹನ್ನೊಂದನ್ನ ಬಿಟ್ಟು ಇಲ್ಲಿ ಯಾವುದೇ ಸಂಖ್ಯೆ ಬಂದ್ರೆ ಅದು ಹನ್ನೊಂದರಿಂದ, ಆ ಕೊಟ್ಟಿರತಕ್ಕಂಥ ಸಂಖ್ಯೆ ಏನಿದೆ ಅದು ಹನ್ನೊಂದರಿಂದ ಭಾಗ ಆಗೋದಿಲ್ಲ ಅಂತ ನಾವು ಪರಿಗಣಿಸ್ಬೋದು.
ಅದಕ್ಕೆ ಒಂದಿಷ್ಟು ಉದಾಹರಣೆಗಳನ್ನ ಈಗ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಆರು ಸಾವಿರದ ನೂರ ಅರವತ್ತೊಂದು. ರೂಲ್ನ ಪ್ರಕಾರ ಸಮ ಸಂಖ್ಯೆಗಳು ಬೆಸ ಸಂಖ್ಯೆಗಳು ನೋಡಿ, ಆರು ಒಂದು ಆರು ಒಂದು. ಮೊದಲನೇದಾಗಿ ಬೆಸ ಸಂಖ್ಯೆಗಳನ್ನ ಕೂಡ್ಕೋಬೇಕು. ಆರು ಪ್ಲಸ್ ಆರು ಮೈನಸ್ ನೆಕ್ಸ್ಟು ಸಮ ಸಂಖ್ಯೆಗಳನ್ನ ಕೂಡ್ಕೋಬೇಕು, ಒಂದು ಪ್ಲಸ್ ಒಂದು. ಆರು ಪ್ಲಸ್ ಆರು ಹನ್ನೆರಡು ಆಗುತ್ತೆ, ಒಂದು ಪ್ಲಸ್ ಒಂದು ಎರಡು ಆಗುತ್ತೆ, ಹತ್ತು ಮೈನಸ್ ಎರಡು ಹತ್ತಾಗುತ್ತೆ, ಹನ್ನೆರಡು ಮೈನಸ್ ಎರಡು ಹತ್ತಾಗುತ್ತೆ. ಹತ್ತು ಅನ್ನೋ ಸಂಖ್ಯೆ ಹನ್ನೊಂದರಿಂದ ಭಾಗ ಆಗುತ್ತಾ? ಆಗೋದಿಲ್ಲ. ಹಾಗಾಗಿ ಆರು ಸಾವಿರದ ನೂರ ಅರವತ್ತೊಂದು ಅನ್ನೋ ಸಂಖ್ಯೆ ಕೂಡ ಹನ್ನೊಂದರಿಂದ ಭಾಗ ಆಗೋಲ್ಲ. ಎರಡನೇ ಸಂಖ್ಯೆ ಸಾವಿರದ ಮುನ್ನೂರ ಇಪ್ಪತ್ತು. ಇದೇ ರೀತಿ ಮಾಡಿದ್ರೆ ಒಂದು ಪ್ಲಸ್ ಎರಡು ಮೈನಸ್ ಮೂರು ಪ್ಲಸ್ ಸೊನ್ನೆ. ಇವಾಗ ಅರ್ಥ ಆಗಿದೆ ಕಾನ್ಸೆಪ್ಟ್ ಅನ್ಕೊಳ್ತೀನಿ. ಒಂದು ಪ್ಲಸ್ ಎರಡು ಮೂರು, ಮೂರು ಪ್ಲಸ್ ಸೊನ್ನೆ ಮೂರು, ಸೊನ್ನೆ ಬರ್ತಾ ಇದೆ. ಸೊನ್ನೆ ಬಂತು ಅಂದರೆ ಡೈರೆಕ್ಟಾಗಿ ಸಂಖ್ಯೆ ಸಾವಿರದ ಮುನ್ನೂರ ಇಪ್ಪತ್ತು ಹನ್ನೊಂದರಿಂದ ಭಾಗ ಆಗುತ್ತೆ. ಉದಾಹರಣೆಗೆ ನೀವು ಚೆಕ್ ಕೂಡ ಮಾಡ್ಬೋದು ಅದನ್ನು. ಸಾವಿರದ ಮುನ್ನೂರ ಇಪ್ಪತ್ತು ಹನ್ನೊಂದರಿಂದ ಭಾಗ ಮಾಡಿ ನೋಡಿ. ಸೊ ಇಲ್ಲಿ ನೀವು ಗಮನಿಸ್ಬೋದು, ಸಾವಿರದ ಮುನ್ನೂರ ಇಪ್ಪತ್ತು ಹನ್ನೊಂದೊಂದ್ಲಿ ಹನ್ನೊಂದಾಗುತ್ತೆ, ಎರಡು ಉಳ್ಕೊಡ್ತು ಇಪ್ಪತ್ತೆರಡು ಆಯಿತು, ಹನ್ನೆರಡು ಎರಡ್ಲಿ ಪ್ಲಸ್ ಸೊನ್ನೆ. ಸೊ ನೂರಿಪ್ಪತ್ತು ಹನ್ನೊಂದನ್ನು ನೂರಿಪ್ಪತ್ತು ಬಾರಿ ಗುಣಾಕಾರ ಮಾಡಿದ್ರೆ ಸಾವಿರದ ಮುನ್ನೂರ ಇಪ್ಪತ್ತು ಬರುತ್ತೆ. ವೆರಿಫೈ ಕೂಡ ಆಗ್ತಾ ಇದೆ. ಮುಂದಿನ ಸಂಖ್ಯೆ ನೋಡಿ, ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಕೊಟ್ಟಿದ್ದಾರೆ. ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಒಂದು ಪ್ಲಸ್ ಎರಡು ಮೈನಸ್ ನಾಲ್ಕು ಪ್ಲಸ್ ಮೂರು. ಸಮ ಸಂಖ್ಯೆಯಲ್ಲಿರ್ತಕ್ಕಂಥ ಅಂಕೆಗಳು ಮೈನಸ್ ಬೆಸ ಸಂಖ್ಯೆಯಲ್ಲಿರ್ತಕ್ಕಂಥ ಅಂಕೆಗಳು, ಅಥವಾ ಬೆಸ ಸಂಖ್ಯೆಯಲ್ಲಿರ್ತಕ್ಕಂಥ ಅಂಕೆಗಳು ಮೈನಸ್ ಸಮ ಸಂಖ್ಯೆಯಲ್ಲಿರ್ತಕ್ಕಂಥ ಅಂಕೆಗಳು. ಸೊ ಮೂರು ಮೈನಸ್ ಏಳು ಮೈನಸ್ ನಾಲ್ಕು ಆಗುತ್ತೆ, ಇದು ಕೂಡ ಆಗೋದಿಲ್ಲ. ಸೊ ಈ ಸಂಖ್ಯೆನೂ ಕೂಡ ಆಗೋದಿಲ್ಲ, ಈ ಸಂಖ್ಯೆ ಒಂದೇ ಆಗಿತ್ತು. ಇನ್ನು ಕೊನೆ ಆಯ್ಕೆ ನಾಲ್ಕು ಸಾವಿರದ ಒಂಬೈನೂರ ಐವತ್ತಾರು, ನಾಲ್ಕು ಪ್ಲಸ್ ಐದು ಮೈನಸ್ ಒಂಬತ್ತು ಪ್ಲಸ್ ಆರು, ಒಂಬತ್ತು ಬಂತು ಮೈನಸ್ ಹದಿನೈದು ಆಯಿತು. ಹದಿನೈದು ಮೈನಸ್ ಒಂಬತ್ತು ಎಷ್ಟಾಗುತ್ತೆ? ಮೈನಸ್ ಆರು ಆಗುತ್ತೆ. ಇದು ಕೂಡ ಆಗೋದಿಲ್ಲ. ಸೊ ಈ ರೀತಿಯಾಗಿ ಹನ್ನೊಂದರಿಂದ ನಾವು ಡಿವೈಡ್ ಮಾಡ್ತಾ ಸಂಖ್ಯೆ ನೋಡಬೇಕು ಅಂತ ಹೇಳಿದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಪರಿಗಣಿಸ್ಕೊಳ್ಳಿ. ಮೊದಲು ಫೋರ್ ಡಿಜಿಟೇ ಕೊಡಬೇಕು ಅಂತಿಲ್ಲ, ಫೈವ್ ಡಿಜಿಟ್ಸ್ ಕೊಡ್ಬೋದು, ಸಿಕ್ಸ್ ಡಿಜಿಟ್ಸ್ ಕೊಡ್ಬೋದು. ಉದಾಹರಣೆಗೆ ಮತ್ತೊಂದು ಉದಾಹರಣೆ ತಗೋತೀನಿ ನೋಡಿ ಇಲ್ಲಿ. ಈಗ ಮೂರು ಸಾವಿರದ ನೋಡಿ ಮೂವತ್ತಾರು ಎಂಬತ್ತೇಳು ನಲವತ್ನಾಲ್ಕು ಈ ಸಂಖ್ಯೆ ಹನ್ನೊಂದರಿಂದ ಭಾಗ ಆಗುತ್ತಾ ಅಂತ ಎಕ್ಸಾಮಲ್ಲಿ ಕೇಳ್ದ ಅನ್ಕೊಂಡ್ರೆ ಮೊದಲನೇದು ಬೆಸ ಸಂಖ್ಯೆಗಳು ಮೂರು ಎಂಟು ಮತ್ತು ನಾಲ್ಕು, ಇವು ಬೆಸ ಸಂಖ್ಯೆಗಳು, ಅವನ್ನ ಕೂಡ್ಕೋಬೇಕು. ಮೂರು ಪ್ಲಸ್ ಎಂಟು ಪ್ಲಸ್ ನಾಲ್ಕು. ನೆಕ್ಸ್ಟ್ ಉಳಿದಿರ್ತಕ್ಕಂಥ ಸಂಖ್ಯೆಗಳನ್ನ ಕೂಡ್ಕೊಳ್ಳಿ, ಆರು ಪ್ಲಸ್ ಏಳು ಪ್ಲಸ್ ನಾಲ್ಕು, ಮೂರು ಎಂಟು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು, ಮೈನಸ್ ಏಳು ಪ್ಲಸ್ ಆರು ಹದಿಮೂರು, ಹದಿಮೂರು ಪ್ಲಸ್ ನಾಲ್ಕು ಹದಿನೇಳು, ಮೈನಸ್ ಎರಡು ಬರ್ತಾ ಇದೆ. ಸೊ ಮೈನಸ್ ಎರಡು ಡಿವೈಡ್ ಆಗಲ್ಲ ಹನ್ನೊಂದರಿಂದ ಆಬ್ವಿಯಸ್ಲಿ. ಸೊ ಈ ಸಂಖ್ಯೆ ಕೂಡ ಹನ್ನೊಂದರಿಂದ ಡಿವೈಡ್ ಆಗಲ್ಲ. ಓಕೆ, ಈ ರೀತಿಯಾಗಿ ಯಾವುದೇ ಸಂಖ್ಯೆನ ಹಾಕೊಂಡು ನೀವು ಚೆಕ್ ಮಾಡ್ಕೋಬೋದು ಈ ಪ್ರಾಬ್ಲಮ್.
ನೆಕ್ಸ್ಟು ಹನ್ನೆರಡರದ್ದು ನೋಡೋಣ. ಹನ್ನೆರಡನೇ ಸಂಖ್ಯೆಯಿಂದ ಯಾವುದೇ ಒಂದು ಕೊಟ್ಟಿರ್ತಕ್ಕಂಥ ಅಂಕೆ ಭಾಗ ಆಗತ್ತೆ ಅಂತ ನೀವು ಡಿಸೈಡ್ ಮಾಡಬೇಕು ಅಂದರೆ ಆ ಸಂಖ್ಯೆ ನಿಖರವಾಗಿ ಮೂರು ಮತ್ತು ನಾಲ್ಕರಿಂದ ಭಾಗ ಆಗಬೇಕು. ಸೊ ಮೂರರ ಡಿಸಿಬಿಲಿಟಿ ಡಿವಿಸಿಬಿಲಿಟಿ ಡಿವಿಸಿಬಿಲಿಟಿ ರೂಲ್ ಏನಿದೆ ಮೂರರದ್ದು ಮತ್ತು ನಾಲ್ಕರದ್ದು ಡಿವಿಸಿಬಿಲಿಟಿ ರೂಲ್, ವಿಭಾಜ್ಯತೆಯ ನಿಯಮ ಅಂತ ಏನು ಕರಿತೀವಿ, ಅವೆರಡರದ್ದು ಕ್ವಾಲಿಫೈ ಆಗಬೇಕು. ಉದಾಹರಣೆಗೆ ಮೂರು ಸಾವಿರದ ಎಂಟುನೂರ ಅರವತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಮೂರರ ಡಿವಿಸಿಬಿಲಿಟಿ ರೂಲ್ಸ್ ಏನು ಹೇಳುತ್ತಪ್ಪ, ಎಲ್ಲ ಸಂಖ್ಯೆಗಳನ್ನ ಕೂಡ್ಬಿಡಿ, ಬರುವಂಥ ಮೊತ್ತವನ್ನು ಮೂರರಿಂದ ಭಾಗಾಕಾರ ಮಾಡಿ, ಪರಿಪೂರ್ಣವಾಗಿ ಭಾಗ ಆದರೆ ಮೂರರಿಂದ ಅಪ್ಲೈ ಆಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಮೂರು ಸಾವಿರದ ಎಂಟುನೂರ ಅರವತ್ನಾಲ್ಕನ್ನ ನಾವು ಬಿಡಿಸಿದ್ರೆ ಮೂರು ಪ್ಲಸ್ ಐದು ಮೂ ಐದು ಪ್ಲಸ್ ಎಂಟು ಪ್ಲಸ್ ಆರು ಪ್ಲಸ್ ನಾಲ್ಕು ಒಟ್ಟಾರೆಯಾಗಿ ಇಪ್ಪತ್ತ್ಮೂರು ಆಯಿತು. ಇಪ್ಪತ್ತ್ಮೂರು ಮೂರರಿಂದ ಭಾಗ ಆಗಲ್ಲ. ಸೊ ಫಸ್ಟ್ ಕಂಡೀಷನ್ನೇ ಸ್ಯಾಟಿಸ್ಫೈ ಆಗಲಿಲ್ಲ. ನಾಲ್ಕರಿಂದ ಆಗತ್ತಾ? ನಾಲ್ಕರಿಂದ ಆಗುತ್ತೆ. ಕೊನೆ ಎರಡು ಡಿಜಿಟ್ಗಳು ನಾಲ್ಕರಿಂದ ಭಾಗ ಆಗಬೇಕು ನಾಲ್ಕರ ವಿಭಾಜ್ಯತೆಯ ನಿಯಮದ ಪ್ರಕಾರ. ಇದು ಕ್ವಾಲಿಫೈ ಆಯಿತು. ಆದರೆ ಕೊಟ್ಟಿರ್ತಕ್ಕಂಥ ಉದಾಹರಣೆಯಲ್ಲಿ ಏನಿದ್ದಾರೆ, ಕೊಟ್ಟಿರ್ತಕ್ಕಂಥ ಸಂಖ್ಯೆ ಹನ್ನೆರಡರಿಂದ ವಿ ಹನ್ನೆರಡರ ವಿಭಾಜ್ಯತೆ ನಿಯಮವನ್ನು ಪಾಲಿಸ್ತೆ ಪಾಲಿಸುತ್ತೆ ಅಂತ ನಾವು ಪರಿಗಣಿಸ್ಬೇಕಾದ್ರೆ ಅದು ಮೂರು ಮತ್ತು ನಾಲ್ಕರಿಂದ ಪರಿಪೂರ್ಣವಾಗಿ ಇವೆರಡರ ಭಾಗಾಕಾರ ನಿಯಮ ಏನು ವಿಭಾಜ್ಯತೆಯ ನಿಯಮ ಐತೆ ಅದನ್ನು ಪ್ರೂವ್ ಮಾಡಬೇಕಾಗತ್ತೆ. ಇಲ್ಲಿ ಮೂರರಿಂದ ಆಗಲಿಲ್ಲ, ಬಟ್ ನಾಲ್ಕರಿಂದ ಆಯಿತು. ಹಾಗಾಗಿ ಈ ಕಂಡೀಷನ್ನು ಸ್ಯಾಟಿಸ್ಫೈ ಆಗಲ್ಲ. ಎರಡರಲ್ಲೂ ಆಗಬೇಕು, ಮೂರರಿಂದನೂ ಆಗಬೇಕು, ನಾಲ್ಕರಿಂದನೂ ಆಗಬೇಕು. ಹಾಗಿದ್ರೆ ಮಾತ್ರ ಉದಾಹರಣೆ ಸರಿಯಾಗತ್ತೆ. ಮತ್ತೊಂದು ಎಕ್ಸಾಂಪಲ್ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಏಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಅಂತಿದೆ. ಇದು ಹನ್ನೆರಡರಿಂದ ಭಾಗ ಆಗುತ್ತಾ ಚೆಕ್ ಮಾಡಬೇಕು ಅಂದ್ರೆ ಮೊದಲನೇದು ಮೂರರಿಂದ ಭಾಗ ಆಗುತ್ತಾ ನೋಡಬೇಕು. ಮೂರರಿಂದ ಭಾಗ ಆಗುತ್ತೆ ಅಂದರೆ ಏಳು ಪ್ಲಸ್ ಎಂಟು ಪ್ಲಸ್ ಮೂರು ಪ್ಲಸ್ ಒಂಬತ್ತು ಕೂಡ್ಕೊಳ್ಳಿ. ಏಳು ಎಂಟು ಏಳು ಪ್ಲಸ್ ಎಂಟು ಹದಿನೈದು, ಹದಿನೈದು ಪ್ಲಸ್ ಮೂರು ಹದಿನೆಂಟು, ಹದಿನೆಂಟು ಪ್ಲಸ್ ಒಂಬತ್ತು ಇಪ್ಪತ್ತೇಳು. ಸೊ ಇದು ಮೂರರಿಂದ ಭಾಗ ಆಗುತ್ತೆ. ಮೊದಲನೇ ಕಂಡೀಷನ್ನು ಸ್ಯಾಟಿಸ್ಫೈ ಆಯಿತು. ಆದರೆ ಎರಡನೇ ಕಂಡೀಷನ್ನು ಮೂವತ್ತೊಂಬತ್ತಿದೆ. ಕೊನೆ ಎರಡು ಡಿಜಿಟ್ಗಳು ನಾಲ್ಕರಿಂದ ಭಾಗ ಆಗುತ್ತಾ? ನಾಲ್ಕನೇ ಡಿವಿಸಿಬಿಲಿಟಿ ರೂಲ್ನ ಪ್ರಕಾರ ಕೊನೆ ಎರಡು ಡಿಜಿಟ್ ನಾಲ್ಕರಿಂದ ಭಾಗ ಆಗಬೇಕು. ಸೊ ಇದಾಗ್ತಿಲ್ಲ. ನಾಲ್ಕು ಹತ್ತು ನಲವತ್ತಾಗತ್ತೆ, ಇಲ್ಲಿ ಮೂವತ್ತೊಂಬತ್ತಿದೆ. ಮೊದಲನೇ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು, ಮೂರರಿಂದ ಭಾಗ ಆಗುತ್ತೆ, ಅದ್ರ ನಾಲ್ಕರಿಂದ ಆಗಲ್ಲ. ನಾಲ್ಕರ ಡಿವಿಸಿಬಿಲಿಟಿ ರೂಲ್ ಇಲ್ಲಿ ಅಪ್ಲೈ ಆಗಲಿಲ್ಲ. ಸೊ ಇದು ಕೂಡ ಏಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಅನ್ನೋ ಸಂಖ್ಯೆ ಕೂಡ ಈ ಒಂದು ಹನ್ನೆರಡರಿಂದ ಭಾಗ ಆಗಲ್ಲ. ಓಕೆ, ಇದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡೋಣ. ಒಂದು ಎಕ್ಸಾಮ್ ಎರಡು ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ, ನೀವು ಚೆಕ್ ಮಾಡ್ಕೋಬೋದು. ಮೊದಲನೇದು ಎಂಟುನೂರ ನಲವತ್ತು. ಎಂಟುನೂರ ನಲವತ್ತು ಮೂರರಿಂದ ಆಗುತ್ತೆ ನೋಡಿ. ಎಂಟು ಪ್ಲಸ್ ನಾಲ್ಕು ಪ್ಲಸ್ ಸೊನ್ನೆ, ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಹನ್ನೆರಡು ಪ್ಲಸ್ ಸೊನ್ನೆ ಹನ್ನೆರಡು, ಹನ್ನೆರಡು ಮೂರರಿಂದ ಭಾಗ ಆಗುತ್ತೆ. ಮೊದಲನೇ ಕಂಡೀಷನ್ನು ಸ್ಯಾಟಿಸ್ಫೈ ಆಯಿತು. ಎಂಟುನೂರ ನಲವತ್ತರ ಕೊನೆ ಎರಡು ಡಿಜಿಟ್ಗಳು ನಲವತ್ತು, ನಲವತ್ತನ್ನು ನಾಲ್ಕರಿಂದ ಈಸಿಯಾಗಿ ಭಾಗ ಮಾಡ್ಬೋದು. ಹಾಗಾಗಿ ಮೂರು ಮತ್ತು ನಾಲ್ಕರ ಡಿವಿಸಿಬಿಲಿಟಿ ರೂಲ್ಗಳು ಅಪ್ಲೈ ಆಗ್ತಾ ಇದ್ದಾವೆ. ಹಾಗಾಗಿ ಎಂಟುನೂರ ನಲವತ್ತರ ನಾವು ಹನ್ನೆರಡರಿಂದ ಭಾಗ ಮಾಡ್ಬೋದು. ಡೈರೆಕ್ಟಾಗಿ ಭಾಗ ಮಾಡಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಹನ್ನೆರಡು ಏಳು ಎಂಬತ್ನಾಲ್ಕು. ಸೊ ಹನ್ನೆರಡನ್ನ ಎಪ್ಪತ್ತು ಸಾವಿರ ಗುಣಾಕಾರ ಮಾಡಿದ್ರೆ ಎಂಟುನೂರ ನಲವತ್ತು ನಿಮಗೆ ಆನ್ಸರು ಸಿಗುತ್ತೆ.
ಇನ್ನೊಂದು ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ, ಎರಡು ಸಾವಿರದ ಮುನ್ನೂರ ಎಪ್ಪತ್ತಿದೆ. ಮೊದಲು ಮೂರರಿಂದ ಚೆಕ್ ಮಾಡಿ. ಸೊ ಗೊತ್ತಾಗ್ತಾ ಇದೆ, ಎರಡು ಪ್ಲಸ್ ಮೂರು ಐದು, ಐದು ಪ್ಲಸ್ ಏಳು ಹನ್ನೆರಡು, ಹನ್ನೆರಡು ಪ್ಲಸ್ ಸೊನ್ನೆ ಹನ್ನೆರಡು. ಮೂರರಿಂದ ಭಾಗ ಆಗುತ್ತಾ? ಆಗುತ್ತೆ. ನೆಕ್ಸ್ಟ್ ಎರಡು ಸಾವಿರದ ಮುನ್ನೂರ ಎಪ್ಪತ್ತರ ಕೊನೆಯ ಎರಡು ಸಂಖ್ಯೆಗಳು ಎಪ್ಪತ್ತು, ಎಪ್ಪತ್ತು ನಾಲ್ಕರಿಂದ ಪೂರ್ಣವಾಗಿ ಭಾಗ ಆಗುತ್ತಾ ಅಂತ ನೋಡಬೇಕು. ನಾಲ್ಕೊಂದು ನಾಲ್ಕು, ಮೂರು ಉಳ್ಕೊತು ಮೂವತ್ತು, ಮೂವತ್ತು ಪೂರ್ಣವಾಗಿ ಭಾಗ ಆಗಲ್ಲ. ಹಾಗಾಗಿ ಕೊನೆಯ ಸಂಖ್ಯೆ ಎಪ್ಪತ್ತು ಪರಿಪೂರ್ಣವಾಗಿ ಭಾಗ ಆಗದಿರೋದ್ರಿಂದ ಎರಡು ಸಾವಿರದ ಮುನ್ನೂರ ಎಪ್ಪತ್ತನ್ನು ಹನ್ನೆರಡರಿಂದ ಭಾಗ ಮಾಡೋಕ್ಕಾಗಲ್ಲ. ಬೇಕಿದ್ರೆ ನೀವು ಇದನ್ನ ಸೈಡಲ್ಲಿ ಚೆಕ್ ಮಾಡ್ಕೋಬೋದು, ರಫ್ ನೋಟ್ಸಲ್ಲಿ ಬರ್ಕೊಂಡು ಡಿವೈಡೆಡ್ ಬೈ ಟ್ವೆಲ್ ಅಂತ ಮಾಡಿ ಆನ್ಸರನ್ನು ಪರಿಶೀಲನೆ ಕೂಡ ಮಾಡ್ಕೋಬೋದು. ಮುಂದೆ ಹದಿಮೂರರ ಬಾಧ್ಯತೆಯ ನಿಯಮ. ಯಾವುದೇ ನಿರ್ದಿಷ್ಟ ಸಂಖ್ಯೆಗೆ ಅದರ ಅದನ್ನು ಹದಿಮೂರರಿಂದ ಭಾಗಿಸ ಭಾಗ ಮಾಡ್ಬೋದಾ ಅಂತ ನಾವು ಡಿಸೈಡ್ ಮಾಡಬೇಕು ಅಂದರೆ ಈ ಒಂದು ರೂಲ್ನ ಅಪ್ಲೈ ಮಾಡಬೇಕು. ಇಲ್ಲಿ ನೋಡ್ಕೊಳ್ಳಿ, ಎಕ್ಸಾಂಪಲ್ ಮೂಲಕ ನಿಮಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಎರಡು ಸಾವಿರದ ಏಳ್ನೂರ ತೊಂಬತ್ತೈದು ಅಂತ ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಇದನ್ನು ಹದಿಮೂರರಿಂದ ಭಾಗ ಮಾಡ್ಬೋದಾ ಅಂತ ಅವ್ರು ಕೇಳ್ತಾರೆ. ಅಂದರೆ ಆ ಸಂಖ್ಯೆಯ ಕೊನೆಯ ಅಂಕೆ ಯೂನಿಟ್ ಡಿಜಿಟ್ ಇರುತ್ತಲ್ಲ, ಅದನ್ನು ನಾಲ್ಕು ಬಾರಿ ಗುಣಾಕಾರ ಮಾಡಬೇಕು. ಇಲ್ಲಿ ಮಾಡಿದ್ದೀನಿ, ಕೊನೆಯ ಸಂಖ್ಯೆ ಐದು, ಅದರ ನಾಲ್ಕು ಬಾರಿ ಗುಣಾಕಾರ ಮಾಡಿ ಆ ಸಂಖ್ಯೆಯ ಉಳಿದ ಅಂಕೆಗಳ ಜೊತೆ ಸಂಕಲನ ಮಾಡಬೇಕು. ಸೊ ಎರಡು ಸಾವಿರದ ಏಳ್ನೂರ ತೊಂಬತ್ತೈದು ಅಂತ ಅವ್ರು ಏನು ಕೊಟ್ಟಿದ್ರು ಅದರಲ್ಲಿ ಕೊನೆ ಸಂಖ್ಯೆನ ಬಿಟ್ಟಿದ್ದೀನಿ. ಎರಡು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತನ್ನ ಬರ್ಕೊಂಡು ಪ್ಲಸ್ ಕೊನೆ ಸಂಖ್ಯೆ ಐದನ್ನ ನಾಲ್ಕು ಬಾರಿ ಗುಣಾಕಾರ ಮಾಡಿದ್ದೀನಿ. ಮಾಡಿದಂಥ ಸಂದರ್ಭದಲ್ಲಿ ನನಗೆ ಆನ್ಸರು ಇನ್ನೂರ ಎಪ್ಪತ್ತೊಂಬತ್ತು ಪ್ಲಸ್ ಐದು ನಾಲ್ಕಲಿ ಇಪ್ಪತ್ತಾಯಿತು. ಇವಾಗ ಇನ್ನೂರ ಎಪ್ಪತ್ತೊಂಬತ್ತಕ್ಕೆ ಇಪ್ಪತ್ತನ್ನು ಕೂಡಿದ್ರೆ ಇನ್ನೂರ ತೊಂಬತ್ತೊಂಬತ್ತಾಯಿತು. ಇದನ್ನು ನಿಮಗೆ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂದರೆ ನೆಕ್ಸ್ಟ್ ನೀವೇನು ಮಾಡ್ಬೋದು, ಮತ್ತೆ ಅದೇ ರೂಲ್ಸ್ನ ಅಪ್ಲೈ ಮಾಡಿ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಮೊದಲ ಎರಡು ಅಂಕೆ ಹಂಗೆ ಮಾಡ್ಕೊಳ್ಳಿ, ಇಪ್ಪತ್ತೊಂಬತ್ತು, ಕೊನೆಯ ಅಂಕೆಯನ್ನು ನಾಲ್ಕರಿಂದ ಗುಣಾಕಾರ ಮಾಡಿ ಒಂಬತ್ತು ನಾಲ್ಕಲಿ ಮೂವತ್ತಾರು ಆಗುತ್ತೆ. ಮತ್ತೆ ಆ ಸಂಖ್ಯೆಯನ್ನು ಕೂಡಿ ಇಪ್ಪತ್ತೊಂಬತ್ತಕ್ಕೆ ಮೂವತ್ತಾರನ್ನು ಕೂಡಿದ್ರೆ ಅರವತ್ತೈದು ಬರುತ್ತೆ. ಅರವತ್ತೈದನ್ನು ಹದಿಮೂರರಿಂದ ಭಾಗ ಮಾಡ್ಬೋದು, ಹದಿಮೂರು ನಾಲ್ಕಲಿ ಅರವತ್ತೈದು ಆಗುತ್ತೆ. ಓಕೆ, ಈ ರೀತಿ ಮಾಡಿದಾಗ ಪರಿಪೂರ್ಣ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಏನಿದೆ ಅದು ಹದಿಮೂರರಿಂದ ಭಾಗಾಕಾರ ಆಗುತ್ತೋ ಇಲ್ವೋ ಅನ್ನೋದು ನಿಮಗೆ ತಿಳಿತಾ ಹೋಗುತ್ತೆ. ಸೊ ಹದಿಮೂರರ ಕೆಲವೊಂದಿಷ್ಟು ರೂಲ್ಸ್ಗಳಿವೆ. ಈಗ ಈ ರೂಲ್ಸನ್ನು ನಾನೇನು ಹೇಳಿದೆ ಆ ರೂಲ್ಸನ್ನು ನೀವು ಇಲ್ಲಿ ಫಾಲೋ ಮಾಡಿದ್ದೀರಾ. ಮತ್ತೊಂದು ರೂಲ್ ಇದೆ, ಈ ನೋಡಿ, ಈ ರೀತಿಯಾಗಿ ಅತಿ ದೊಡ್ಡ ಸಂಖ್ಯೆಯನ್ನು ಕೊಟ್ಬಿಡ್ತಾರೆ. ಈ ಥರ ಸಂಖ್ಯೆಯನ್ನು ಕೊಟ್ಬಿಟ್ಟು ಹದಿಮೂರರಿಂದ ಭಾಗಿಸಬಹುದೇ ಅಂತ ಕೇಳಿದಾಗ ಕಳೆದ ರೂಲ್ಸನ್ನು ನೀವು ಅಪ್ಲೈ ಮಾಡ್ಕೊಂಡು ಮಾಡ್ಬೋದು. ಬಟ್ ಈ ಥರ ದೊಡ್ಡ ಸಂಖ್ಯೆಯನ್ನು ಕೊಟ್ಟಾಗ ನೀವೇನು ಮಾಡಬೇಕು ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಪರಿಗಣಿಸ್ಕೊಳ್ಳಿ. ಕೊನೆಯ ಮೂರು ಡಿಜಿಟ್ನ ಫಸ್ಟ್ ಬರ್ಕೋಬೇಕು, ನಂತರದ ಮೂರು ಡಿಜಿಟನ್ನು ರಿವರ್ಸ್ ಆರ್ಡರ್ಲಿ ಹಿಂಗೆ ಹೋಗ್ಬೇಕಾಗತ್ತೆ ನೀವು ಆವಾಗ.
ಸೊ ಕೊನೆಯ ಮೂರು ಡಿಜಿಟ್ನ ಒಂದು ಗುಂಪು ಮಾಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ಕೊನೆಯ ಮೂರು ಡಿಜಿಟ್ ಐನೂರು, ನಂತರದ ಮೂರು ಡಿಜಿಟನ್ನು ಮೈನಸ್ ಮಾಡಬೇಕು, ನಂತರ ಯಾವ ಡಿಜಿಟ್ಸ್ ಬರುತ್ತೋ ಮೂರು ಡಿಜಿಟ್ಸು ಅದನ್ನು ಪ್ಲಸ್ ಮಾಡಬೇಕು. ಇಲ್ಲಿ ಮೂರು ಡಿಜಿಟ್ ಇಲ್ಲ, ಒಂದೇ ಒಂದಿದೆ, ಹಾಗಾಗಿ ಒಂದು ಬರ್ಕೊಂಡಿದ್ದೀನಿ. ಐನೂರು ಮೈನಸ್ ಮುನ್ನೂರ ಐನೂರು ಮೈನಸ್ ನೂರ ಹನ್ನೊಂದು ಪ್ಲಸ್ ಒಂದಾಗತ್ತೆ, ಮುನ್ನೂರ ತೊಂಬತ್ತಾಗತ್ತೆ. ಮುನ್ನೂರ ತೊಂಬತ್ತು ಹದಿಮೂರಿಂದ ಭಾಗ ಆಗುತ್ತೆ. ಆರಾಮಾಗಿ ಹೇಳ್ಬೋದು, ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು. ಸೊ ಮೂವತ್ತು ಇಂಟು ಹದಿಮೂರು ಮಾಡಿದ್ರೆ ಮುನ್ನೂರ ತೊಂಬತ್ತಾಗತ್ತೆ. ಹಾಗಾಗಿ ಈ ಸಂಖ್ಯೆ ಏನು ಕೊಟ್ಟಿದ್ದಾರೆ ಇಲ್ಲಿ, ಈ ಸಂಖ್ಯೆ ಹದಿಮೂರರಿಂದ ಭಾಗ ಆಗುತ್ತೆ. ಈ ರೀತಿಯಾಗಿ ತುಂಬಾ ದೊಡ್ಡ ಸಂಖ್ಯೆಗಳನ್ನ ಕೊಟ್ಬಿಟ್ಟಾಗ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇನ್ನೊಂದಿಷ್ಟು ಎಕ್ಸಾಂಪಲ್ಸ್ಗಳನ್ನ ನೀವು ಹಾಕೊಂಡು ಚೆಕ್ ಮಾಡ್ಕೊಳ್ಳಿ. ಸೊ ಹೀಗೆ ಈ ತರ ಕೊಟ್ಟಾಗ ಇನ್ನೂರ ಮೂವತ್ತಾರು ಒಂದು ಗುಂಪು, ಮೈನಸ್ ಮುನ್ನೂರ ಎಪ್ಪತ್ತೊಂದು ಮತ್ತೊಂದು ಗುಂಪು, ಪ್ಲಸ್ ಮುನ್ನೂರ ಎಪ್ಪತ್ತೆಂಟು. ಈಗೇನು ಮಾಡಬೇಕು, ಈ ಸಂಖ್ಯೆಯನ್ನು ಈ ಸಂಖ್ಯೆಯನ್ನು ಕೂಡಿಕೊಂಡು ಇದರಲ್ಲಿ ಕಳೀರಿ, ಯಾವ ಸಂಖ್ಯೆ ಉಳ್ಕೊಳ್ಳುತ್ತೋ ಅದು ಹದಿಮೂರರಿಂದ ಭಾಗ ಆಗುತ್ತಾ ಅಂತ ನೋಡಿ. ಯಾಕಪ್ಪ ಅಂದರೆ ಇಷ್ಟು ಸಂಖ್ಯೆಯನ್ನು ಏಕಕಾಲದಲ್ಲಿ ಭಾಗ ಮಾಡೋಕ್ಕಾಗದೇ ಇದ್ದ ಸಂದರ್ಭದಲ್ಲಿ ಈ ರೀತಿಯಾದ ಮೆಥಡನ್ನು ನಾವು ಬಳಸ್ತೀವಿ. ನೀವು ಡೈರೆಕ್ಟ್ ಎಕ್ಸಾಮಲ್ಲಿ ಇಷ್ಟು ಸಂಖ್ಯೆ ಕೊಟ್ಟಿದ್ದಾರೆ, ಒಂಬತ್ತು ಡಿಜಿಟ್ನ ಸಂಖ್ಯೆ ಕೊಟ್ಟಿದ್ದಾರೆ, ನಾನು ಹದಿಮೂರರಿಂದನೇ ಡಿವೈಡ್ ಮಾಡ್ತೀನಿ, ನನಗೆ ಈಸಿ ಅಂದರೆ ನೀವು ಡೈರೆಕ್ಟ್ ಮಾಡ್ಬೋದು. ಮಾಡೋಕ್ಕಾಗಲಿಲ್ಲ ಅಂದಾಗ ಈ ಮೆಥಡನ್ನು ಫಾಲೋ ಮಾಡಿ. ಇದು ಎರಡನೇ ಮೆಥಡು ದೊಡ್ಡ ಸಂಖ್ಯೆಗಳನ್ನ ಕೊಟ್ಟಾಗ. ಇಲ್ಲ ನಾನು ಚಿಕ್ಕ ಸಂಖ್ಯೆಗಳಿಂದ ಮಾಡ್ತೀನಿ ಅಂದರೆ ಆರಾಮಾಗಿ ಮೊದಲನೇ ಮೆಥಡನ್ನು ನೀವು ಫಾಲೋ ಮಾಡ್ಬೋದು. ಸೊ ನೆಕ್ಸ್ಟು ಹದಿನಾಲ್ಕರ ಡಿವಿಸಿಬಿಲಿಟಿ ರೂಲ್ನ ನೋಡೋಣ. ಹದಿನಾಲ್ಕರ ಡಿವಿಸಿಬಿಲಿಟಿ ಫಾಲೋ ಅಪ್ ಆಗಬೇಕು ಅಂದರೆ ಎರಡು ಮತ್ತು ಏಳರ ಡಿಸ್ ಡಿವಿಸಿಬಿಲಿಟಿ ರೂಲ್ ಫಾಲೋ ಆಗಬೇಕು. ಯಾಕಂದರೆ ಹದಿನಾಲ್ಕನ್ನು ಏಳು ಇಂಟು ಎರಡು ಅಂತ ಬರಿತೀವಿ. ಹಾಗಾಗಿ ಎರಡರ ರೂಲು ಮತ್ತು ಏಳರ ರೂಲ್ ಎರಡು ಫಾಲೋ ಅಪ್ ಆದರೆ ಹದಿನಾಲ್ಕರದಾಗತ್ತೆ ಈಸಿಯಾಗಿ. ಉದಾಹರಣೆ ತಗೊಳ್ಳೋಣ. ಇಲ್ಲಿ ಸಾವಿರದ ಏಳ್ನೂರ ಅರವತ್ನಾಲ್ಕು ಕೊಟ್ಟಿದ್ದಾರೆ. ಎರಡರ ಡಿವಿಸಿಬಿಲಿಟಿ ರೂಲ್ ಹೇಳುತ್ತೆ ಕೊನೆ ಡಿಜಿಟ್ ಈವನ್ ನಂಬರ್ ಆಗಿರ್ಬೇಕು ಅಂತ ಹೇಳ್ತಾ ಇದೆ. ಸಾವಿರದ ಏಳ್ನೂರ ಅರವತ್ನಾಲ್ಕರ ಕೊನೆ ಡಿಜಿಟ್ ನಾಲ್ಕಿದೆ. ಸೊ ಎರಡರಿಂದ ಇದು ಈಸಿಯಾಗಿ ಭಾಗ ಆಗುತ್ತೆ, ಕ್ವಾಲಿಫೈ ಆಗ್ತಾ ಇದೆ. ಏಳರಿಂದ ಆಗುತ್ತಾ? ಏಳರಿಂದ ಆಗಬೇಕು ಅಂದ್ರೆ ನಿಮ್ಗೆ ಗೊತ್ತಿರೋ ರೂಲ್ ಪ್ರಕಾರ ಏಳು ಸಾವಿರದ ನೋಡಿ, ಇದನ್ನ ಕೊನೆ ಡಿಜಿಟ್ನ ಡಬಲ್ ಮಾಡಿ ಸಬ್ಟ್ರಾಕ್ಟ್ ಮಾಡಬೇಕು. ಸಾವಿರದ ನೂರ ಎಪ್ಪತ್ತಾರು ಮೈನಸ್ ನಾಲ್ಕು ಇಂಟು ಎರಡು, ನೂರ ಎಪ್ಪತ್ತಾರು ಮೈನಸ್ ಎಂಟು, ನೂರ ಅರವತ್ತೆಂಟು. ನೂರ ಅರವತ್ತೆಂಟನ್ನು ನಿಮಗೆ ಹದಿನಾಲ್ಕರಿಂದ ಡಿವೈಡ್ ಮಾಡೋಕ್ಕೆ ಬರಲ್ಲ ಅಂದರೆ ನೀವು ಮತ್ತೆ ಆ ರೂಲ್ನ ಫಾಲೋ ಮಾಡ್ಬೋದು. ಹದಿನಾರು ಮೈನಸ್ ಎಂಟು ಇಂಟು ಎರಡು, ಹದಿನಾರು ಮೈನಸ್ ಹದಿನಾರು ಸೊನ್ನೆ. ಕೊನೆ ಸಂಖ್ಯೆ ಸೊನ್ನೆ ಬಂತು ಅಂದರೆ ಅದು ಹದಿನಾಲ್ಕರಿಂದ ಡಿವೈಡ್ ಆಗುತ್ತೆ ಅಂತ. ಅಥವಾ ನೂರ ಅರವತ್ತೆಂಟನ್ನೇ ನೀವು ಹದಿನಾಲ್ಕರಿಂದ ಭಾಗ ಮಾಡಿದ್ರೆ ಹದಿನಾಲ್ಕು ಒಂದು ಹದಿನಾಲ್ಕು, ಎರಡು ಉಳ್ಕೊಳ್ತು ಇಪ್ಪತ್ತೆಂಟು, ಹದಿನಾಲ್ಕು ಎರಡು ಇಪ್ಪತ್ತೆಂಟು. ಓಕೆ, ಸಾವಿರದ ಏಳ್ನೂರ ಅರವತ್ನಾಲ್ಕು ಎರಡರಿಂದನೂ ಮತ್ತು ಏಳರು ಎರಡರ ಡಿವಿಸಿಬಿಲಿಟಿ ರೂಲ್ನ ಫಾಲೋ ಮಾಡ್ತಿದೆ. ಹಾಗಾಗಿ ಹದಿನಾಲ್ಕರಿಂದ ಈ ಸಂಖ್ಯೆ ಈಸಿಯಾಗಿ ಭಾಗ ಆಗುತ್ತೆ. ಇದನ್ನು ನೀವು ಅಧಿಕೃತವಾಗಿ ಚೆಕ್ ಕೂಡ ಮಾಡ್ಕೋಬೋದು. ಹೇಗೆ ಚೆಕ್ ಮಾಡ್ತೀರಾ? ಸಾವಿರದ ಏಳ್ನೂರ ಸಾವಿರದ ಏಳ್ನೂರ ಅರವತ್ನಾಲ್ಕನ್ನು ಹದಿನಾಲ್ಕರಿಂದ ಡಿವೈಡ್ ಮಾಡಿ ನೋಡಿ. ಹದಿನಾಲ್ಕು ಒಂದು ಹದಿನಾಲ್ಕು, ಮೂರು ಉಳ್ಕೊಳ್ತು ಮೂವತ್ತಾರು ಆಯಿತು.
ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು ಆಗುತ್ತೆ. ಇಪ್ಪತ್ತೆಂಟು ಮೂವತ್ತಾರಲ್ಲಿ ಎಂಟು ಹೋದ್ರೆ ಇನ್ನು ಎಂಟು ಉಳ್ಕೊಡುತ್ತೆ, ಎಂಬತ್ನಾಲ್ಕು ಆಗುತ್ತೆ. ಎಂಬತ್ನಾಲ್ಕು ಹದಿನಾಲ್ಕರಿಂದ ಈಸಿಯಾಗಿ ಭಾಗ ಆಗುತ್ತೆ. ಹದಿನಾಲ್ಕು ನಾಲ್ಕು ಐವತ್ತಾರು, ಹದಿನಾಲ್ಕು ಐದ್ಲಿ ಎಪ್ಪತ್ತು, ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು, ನೂರ ಇಪ್ಪತ್ತಾರರಿಂದ ಪರಿಪೂರ್ಣವಾಗಿ ಈ ಸಂಖ್ಯೆ ಭಾಗ ಆಗುತ್ತೆ. ನೆಕ್ಸ್ಟ್ ಆ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ, ಇಲ್ಲಿ ಆನ್ಸರನ್ನು ಕಂಡುಹಿಡಿಯೋ ಪ್ರಯತ್ನ ಮಾಡಿ. ಸಾವಿರದ ಇನ್ನೂರ ನಲವತ್ತೈದು ಇದೆ, ಸಾವಿರದ ಇನ್ನೂರ ನಲವತ್ತೈದು ಇದು ಹದಿನಾಲ್ಕರಿಂದ ಭಾಗ ಆಗುತ್ತಾ ಅಂತ ಚೆಕ್ ಮಾಡಬೇಕು. ಹದಿನಾಲ್ಕರಿಂದ ಭಾಗ ಆಗುತ್ತೆ ಅಂದರೆ ಏಳು ಮತ್ತು ಎರಡು, ಎರಡರಿಂದನೂ ಭಾಗ ಆಗಬೇಕು. ಕೊನೆ ಸಂಖ್ಯೆ ಐದು ಇದೆಯಾ? ಸೊ ಎರಡರದ್ದು ಸಂಖ್ಯೆದು ಡಿವಿಸಿಬಿಲಿಟಿ ಕ್ವಾಲಿಫೈ ಆಗಲ್ಲ. ಸೊ ಸಾವಿರದ ಇನ್ನೂರ ನಲವತ್ತೈದನ್ನ ಹದಿನಾಲ್ಕರಿಂದ ನಾವು ಭಾಗ ಮಾಡೋಕ್ಕಾಗಲ್ಲ. ಏಳರದ್ದು ಚೆಕ್ ಮಾಡೋ ಅವಶ್ಯಕತೆನೂ ಇಲ್ಲ, ಯಾಕಂದರೆ ಎರಡರಲ್ಲಿ ಯಾವುದಾದ್ರೂ ಒಂದಾಗಲಿಲ್ಲ ಅಂದ್ರೂ ಪೂರ್ಣ ಸಂಖ್ಯೆದು ಆಗಲ್ಲ. ಬೇಕಾದರೆ ಸಾವಿರದ ಇನ್ನೂರ ನಲವತ್ತೈದನ್ನ ಹದಿನಾಲ್ಕರಿಂದ ಭಾಗ ಮಾಡಿ ನೋಡಿ, ಈ ಸಂಖ್ಯೆ ಆಗೋದಿಲ್ಲ. ಓಕೆ, ಇಲ್ಲಿ ನೋಡ್ಕೋಬೋದು, ರೂಲ್ಸ್ ರೂಲ್ಸನ್ನು ಅಪ್ಲೈ ಮಾಡಿ ಕೂಡ ನೋಡ್ಕೋಬೋದು. ಸೆವೆನ್ ನಾನು ಮಾಡೇ ಇಲ್ಲ, ಯಾಕೆಂದರೆ ಎರಡರ ಡಿವಿಸಿಬಿಲಿಟಿನೇ ಫಾಲೋ ಆಗ್ತಿಲ್ವಲ್ಲ, ಹಾಗಾಗಿ ಸೆವೆನ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹದಿನೇಳರ ವಿಭಾಜ್ಯತೆಯ ನಿಯಮ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನೋಡ್ಕೊಳ್ಳಿ. ಡೈರೆಕ್ಟ್ ಎಕ್ಸಾಂಪಲ್ ಮೂಲಕ ನಿಮ್ಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಯಾವ್ದಾದ್ರು ಸಂಖ್ಯೆ ಹದಿನೇಳರಿಂದ ಡಿವೈಡ್ ಆಗಿದೆ ಅಂತ ತಿಳ್ಕೊಬೇಕು ಅಂದರೆ ಆ ಸಂಖ್ಯೆಯ ನೋಡಿ, ಇಲ್ಲಿ ಮೂರು ಡಿಜಿಟ್ನ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಒಂಬೈನೂರ ಅರವತ್ತೊಂಬತ್ತು ಕೊಟ್ಟಿದ್ದಾರೆ. ಮೊದಲ ಎರಡು ಸಂಖ್ಯೆನ ಹಾಗೆ ಬರ್ಕೋಬೇಕು, ಮೂರನೇ ಸಂಖ್ಯೆಗೆ ಐದು ಬಾರಿ ಗುಣಾಕಾರ ಮಾಡಬೇಕು. ಮೂರನೇ ಸಂಖ್ಯೆ ಯಾವುದು? ಒಂಬತ್ತು. ಒಂಬತ್ತು ಇಂಟು ಐದು ಮಾಡಿ ತೊಂಬತ್ತಾರರಲ್ಲಿ ನಲವತ್ತೈದು ಹೋದರೆ ಐವತ್ತೊಂದಾಯಿತು. ಐವತ್ತೊಂದನ್ನು ಹದಿನೇಳರಿಂದ ಭಾಗಾಕಾರ ಮಾಡ್ಬೋದು. ಹಾಗಾಗಿ ಒಂಬೈನೂರ ಅರವತ್ತೊಂಬತ್ತನ್ನು ಹದಿನೇಳರಿಂದ ಭಾಗಾಕಾರ ಮಾಡ್ಬೋದು. ಇದನ್ನು ನೀವು ಮಾಡಿ ನೋಡಿ, ಆನ್ಸರ್ ಸಿಗುತ್ತೆ ನಿಮಗೆ. ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಅಂತ. ಇದನ್ನ ನಿಮಗೆ ಈ ಫಾರ್ಮ್ಯಾಟಲ್ಲಿ ಮಾಡಿ ತೋರಿಸ್ತೀನಿ. ಮೊದಲನೇದಾಗಿ ಮೊದಲ ಮೂರು ಡಿಜಿಟ್ ನಂಗೆ ಬರ್ಕೊಳ್ಳಿ, ಕೊನೆ ಡಿಜಿಟನ್ನು ಐದು ಬಾರಿ ಗುಣಾಕಾರ ಮಾಡಿ. ನೆಕ್ಸ್ಟ್ ನಾನ್ನೂರ ಅರವತ್ತೇಳು ಮೈನಸ್ ಇಪ್ಪತ್ತೈದು ಆಗುತ್ತೆ. ಇಪ್ಪತ್ತೈದನ್ನು ಕಳೆದ್ರೆ ನಾನ್ನೂರ ನಲವತ್ತ ಎರಡು ಆಗುತ್ತೆ. ನಾನ್ನೂರ ನಲವತ್ತೆರಡಕ್ಕೆ ಇಪ್ಪತ್ತೈದನ್ನು ಕೊಡಿದ್ರೆ ನಾನ್ನೂರ ಅರವತ್ತೇಳು. ನಾನ್ನೂರ ಅರವತ್ತೇಳನ್ನ ಮತ್ತೆ ನೀವು ಅದೇ ರೀತಿ ಕಂಟಿನ್ಯೂ ಮಾಡಬೇಕು. ನಾನ್ನೂರ ನಲವತ್ನಾಲ್ಕು ಮೈನಸ್ ಎರಡು ಇಂಟು ಐದು, ನಲವತ್ನಾಲ್ಕು ಹಾಗೆ ಇರುತ್ತೆ, ಎರಡು ಇಂಟು ಐದು ಹತ್ತಾಗತ್ತೆ. ಸೊ ಮೂವತ್ನಾಲ್ಕು ಆಯಿತು. ಮೂವತ್ನಾಲ್ಕನ್ನ ಹದಿನೇಳರಿಂದ ಭಾಗ ಮಾಡ್ಬೋದಾ? ಮೂವತ್ನಾಲ್ಕನ್ನ ಹದಿನೇಳರಿಂದ ಭಾಗ ಮಾಡ್ಬೋದು. ಸೊ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದನ್ನ ಹದಿನೇಳರಿಂದ ಭಾಗ ಮಾಡ್ಬೋದು. ನೀವು ಭಾಗ ಮಾಡಿ ಬೇಕಾದ್ರೆ ಚೆಕ್ ಮಾಡ್ಬೋದು. ಇಲ್ಲಿ ನಾರ್ಮಲ್ ಮೆಥಡಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ, ಜಸ್ಟ್ ಫಾರ್ ವೆರಿಫಿಕೇಶನ್. ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಚೆಕ್ ಮಾಡ್ಕೊಳ್ಳಿ. ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಆನ್ಸರನ್ನು ಈಸಿಯಾಗಿ ಕಂಡುಹಿಡಿಬೋದು. ನೀವು ಒಂದು ವರ್ಕ್ ಶೀಟನ್ನು ಈ ಒಂದು ಲೆಕ್ಕಗಳನ್ನ ಮಾಡುವಂಥ ಟೈಮಲ್ಲಿ ಒಂದು ವರ್ಕ್ ಶೀಟನ್ನು ಇಟ್ಟುಕೊಂಡು ಕ್ಯಾಲ್ಕುಲೇಟ್ ಮಾಡಿದ್ರೆ ತುಂಬ ಈಸಿಯಾಗಿ ನೀವು ಆನ್ಸರ್ಸನ್ನು ಕಂಡುಹಿಡಿಬೋದು. ನೆಕ್ಸ್ಟ್ ಏಳು ಸೆವೆನ್ ಟೈಮ್ಸ್ ಹೋಗುತ್ತೆ, ನೆಕ್ಸ್ಟ್ ಫೈವ್ ಟೈಮ್ಸ್ ಹೋಗುತ್ತೆ. ಇನ್ನೂರ ಎಪ್ಪತ್ತೈದನ್ನ ಹದಿನೇಳು ಬಾರಿ ಗುಣಾಕಾರ ಮಾಡಿದ್ರೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಬರುತ್ತೆ.
ಈ ರೀತಿಯಾಗಿ ಹದಿನೇಳರಿಂದ ಆಗುತ್ತಾ ಅಂತ ನಿಮ್ಗೆ ಏನಾದ್ರು ಕೇಳಿದ್ರೆ ಈ ತರ ಈಸಿ ಮೆಥಡಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಒಂದು ಸಂಖ್ಯೆ ಕೊಡ್ಲಿ, ಅದು ಎಷ್ಟೇ ದೊಡ್ಡ ಸಂಖ್ಯೆ ಆಗಿರಲಿ, ನೀವು ಮೈನಸ್ ಮಾಡ್ತಾ ಬರ್ತೀರಲ್ವಾ, ಐದು ಸಲ ಗುಣಾಕಾರ ಮಾಡಿ ಯೂನಿಟ್ ಡಿಜಿಟ್ ಏನಿರುತ್ತೆ ಅದನ್ನ ಐದು ಸಲ ಗುಣಾಕಾರ ಮಾಡ್ಕೊಂಡು ಮೈನಸ್ ಮಾಡ್ಕೊಂಡು ಬನ್ನಿ, ತುಂಬಾ ಚಿಕ್ಕ ಸಂಖ್ಯೆ ಬರುತ್ತೆ. ಅದು ಹದಿನೇಳರಿಂದ ಭಾಗ ಆದ್ರೆ ಅಥವಾ ರಿಮೈಂಡರ್ ಸೊನ್ನೆ ಬಂದರೂ ಕೂಡ ಸೊನ್ನೆ ಬರಬೇಕು, ಇಲ್ಲ ಹದಿನೇಳರಿಂದ ಭಾಗ ಆಗಬೇಕು. ಆ ಸಂದರ್ಭದಲ್ಲಿ ನಿಮಗೆ ಹದಿನೇಳರ ವಿಭಾಜ್ಯತೆ ನಿಯಮ ಕ್ವಾಲಿಫೈ ಆಗುತ್ತೆ. ಈಗ ನಿನ್ನೆದು ಒಂದಿಷ್ಟು ರಿವಿಷನ್ಸ್ ಮಾಡೋಣ. ನಿನ್ನೆದು ಎರಡರಿಂದ ನಮ್ಮ ಡಿವಿಸಿಬಿಲಿಟಿ ರೂಲ್ಗಳು ಎರಡರಿಂದ ಆಗಬೇಕು ಅಂದರೆ ಕೊನೆ ಸಂಖ್ಯೆ ಈವನ್ ನಂಬರ್ ಆಗಿರಬೇಕು, ಅಂದರೆ ಸೊನ್ನೆ ಎರಡು ನಾಲ್ಕು ಆರು ಎಂಟು ಆಗಿರಬೇಕು. ಮೂರರ ಡಿವಿಸಿಬಿಲಿಟಿ ಫಾಲೋ ಆಗಬೇಕು ಅಂದರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನೆಲ್ಲ ಕೂಡ್ಕೊಂಡ್ರೆ ಬರುವಂತಹ ಮೊತ್ತ ಮೂರರಿಂದ ಭಾಗ ಆಗಬೇಕು ಪೂರ್ಣವಾಗಿ. ನಾಲ್ಕರ ನಿಯಮವನ್ನು ನೋಡೋದಾದ್ರೆ ಕೊಟ್ಟಿರ್ತಕ್ಕಂಥ ಅಂಕೆಯಲ್ಲಿ ಕೊನೆಯ ಎರಡು ಅಂಕೆಗಳು ನಾಲ್ಕರಿಂದ ಭಾಗ ಆಗಬೇಕು. ಉದಾಹರಣೆಗೆ ನಾನೂರ ನಲವತ್ತು ಅಂತಿದೆ, ಕೊನೆಯ ಎರಡು ಅಂಕೆ ನಲವತ್ತು, ನಲವತ್ತು ನಾಲ್ಕರಿಂದ ಈಸಿಯಾಗಿ ಭಾಗ ಆಗುತ್ತೆ. ಸೊ ಇಂಥ ಸಂಖ್ಯೆಯನ್ನು ತಗೊಳ್ಕೊಳ್ಬೇಕು. ಇಲ್ಲ ಅಂದರೆ ನಾನೂರ ಹನ್ನೆರಡು, ಹನ್ನೆರಡು ಕೂಡ ನಾಲ್ಕರಿಂದ ಈಸಿಯಾಗಿ ಭಾಗ ಆಗುತ್ತೆ. ಇಂಥ ಸಂಖ್ಯೆಯನ್ನು ತೆಗೆದುಕೊಂಡಾಗ ನಾಲ್ಕರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಐದು ಅಂತ ಪರಿಗಣಿಸಬೇಕಾದಾಗ ಕೊನೆಯ ಸಂಖ್ಯೆ ಲಾಸ್ಟ್ ಡಿಜಿಟ್ ಏನಿದೆ ಅದು ಸೊನ್ನೆ ಅಥವಾ ಐದು ಇರಬೇಕು. ಉದಾಹರಣೆಗೆ ಮುನ್ನೂರು, ಇಲ್ಲ ಅಂದರೆ ಮುನ್ನೂರ ಐವತ್ತ ಐದು. ಈ ಸಂಖ್ಯೆಗಳು ಪೂರ್ಣವಾಗಿ ಭಾಗ ಆಗ್ತವೆ. ನೆಕ್ಸ್ಟು ಆರು, ನಂಬರ್ ಆರರ ಡಿವಿಸಿಬಿಲಿಟಿ ರೂಲ್ ನಿಮಗೆಲ್ಲ ಗೊತ್ತಿರೋ ಹಂಗೆ ಆರರಿಂದ ಆಗಬೇಕು ಅಂದರೆ ಎರಡು ಮತ್ತು ಮೂರರ ರೂಲ್ಸ್ ಏನಿದೆ ಅದು ಫಾಲೋ ಆಗಬೇಕು. ಇವೆರಡು ಫಾಲೋ ಆದರೆ ಮಾತ್ರ. ನೋಡಿ, ಎರಡು ಫಾಲೋ ಆಗುವಂತಹ ರೂಲ್ಸ್ಗಳಲ್ಲಿ ಎರಡು ಸಂಖ್ಯೆಗಳ ರೂಲ್ಸ್ ಬಂದಾಗೆಲ್ಲ ಒಂದಾಗಿ ಮತ್ತೊಂದಾಗಲಿಲ್ಲ ಅಂದರೂ ಪೂರ್ಣವಾಗಿ ಆಗಲ್ಲ ಅಂತಲೇ ಅರ್ಥ. ಸೊ ಎರಡು ಮತ್ತು ಮೂರರ ಡಿವಿಸಿಬಿಲಿಟಿ ರೂಲ್ ಫಾಲೋ ಆಗಬೇಕು ಅಂತ ಹೇಳಿದರೆ ಒಂದು ಪಕ್ಷ ಎರಡನೇದಾಗಿ ಮೂರನೇದಾಗಲಿಲ್ಲ ಅಂದರೆ ಆಗ್ಲೂ ಆಗಲ್ಲ, ಮೂರನೇದಾಗಿ ಎರಡನೇದಾಗಲಿಲ್ಲ ಅಂದರೆ ಆಗ್ಲೂ ಆಗೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಂಡಿರಿ. ಸೆವೆನ್ ಬಗ್ಗೆ ಹೇಳಿದ್ದೀನಿ ನಿಮಗೆ. ಲಾಸ್ಟ್ ಡಿಜಿಟನ್ನು ಡಬಲ್ ಮಾಡಬೇಕು ಮತ್ತು ಉಳಿದಿರೋ ಡಿಜಿಟ್ ಜೊತೆ ಸಬ್ಟ್ರಾಕ್ಟ್ ಮಾಡಬೇಕು. ಈಗ ನಿಮ್ಗೆ ಎಕ್ಸಾಂಪಲ್ ತೋರಿಸಿದ್ನಲ್ಲ ಹಾಗೆ ಎಂಟು ಅಂತ ಬಂದಾಗ ಲಾಸ್ಟ್ ಮೂರು ಡಿಜಿಟು ಎಂಟರಿಂದ ಡಿವೈಡ್ ಆಗಬೇಕು. ಲಾಸ್ಟ್ ಮೂರು ಡಿಜಿಟ್ ಏನಿರುತ್ತೆ ಅದು ಎಂಟರಿಂದ ಪೂರ್ಣವಾಗಿ ಡಿವೈಡ್ ಆದರೆ ಎಂಟರ ಡಿವಿಸಿಬಿಲಿಟಿ ರೂಲ್ ಫಾಲೋ ಆಗುತ್ತೆ. ಒಂಬತ್ತರ ಡಿವಿಸಿಬಿಲಿಟಿ ರೂಲ್ ಫಾಲೋ ಆಗಬೇಕು ಅಂದರೆ ಮೂರರ ಡಿವಿಸಿಬಿಲಿಟಿ ರೂಲ್ನ ಕಾಪಿ ಇದು, ಎಲ್ಲ ಸಂಖ್ಯೆಗಳನ್ನ ಕೂಡಿ ಬರುವಂತಹ ಮೊತ್ತ ಒಂಬತ್ತರಿಂದ ಭಾಗ ಆಗಬೇಕು. ಇನ್ನು ಹತ್ತರದ್ದು ಸೊನ್ನೆ ಇರಬೇಕು ಇಲ್ಲ ಹತ್ತಿರಬೇಕು, ಇದು ನಿಮಗೆ ಗೊತ್ತಾಗುತ್ತೆ. ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಅವತ್ತು ಹದಿನೇಳು ಈ ಸಂಖ್ಯೆಗಳ ಬಗ್ಗೆ ನಿಮಗೆ ಎಕ್ಸಾಂಪಲ್ಗಳ ಮೂಲಕ ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಒಂದ್ಸಲ ಪ್ರಾಕ್ಟೀಸ್ ಮಾಡಿ. ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ನಾನು ಒಂದು ಪ್ರಾಕ್ಟೀಸ್ ಟೆಸ್ಟ್ಗಳನ್ನು ಕೊಡ್ತೀನಿ, ನೀವು ಅದರ ಆನ್ಸರ್ಸ್ನ ಮಾಡ್ತಾ ಹೋಗಿ. ಸೊ ಆ ಗ್ರೂಪಿಗೆ ಜಾಯ್ನ್ ಆಗಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನೀವು ಬಂದುಬಿಟ್ಟು ನೀವು ಕ್ಯೂ ಆರ್ ಕೋಡನ್ನು ತಗೋಬೋದು. ನೈಂಟಿ ನೈನ್ನ ಪೇ ಮಾಡಿ ಆ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಇದೊಂದು ಪೇಯ್ಡ್ ಗ್ರೂಪ್ ಆಗಿರುತ್ತೆ. ಇಂಪಾರ್ಟೆಂಟ್ ಆಗಿರೋ ಕ್ಲಾಸ್ ನೋಟ್ಸ್ಗಳನ್ನು ಮಾತ್ರ ಇಲ್ಲಿ ಪ್ರೊವೈಡ್ ಮಾಡ್ತೀವಿ, ಯಾವುದೇ ಟ್ರೈನಿಂಗನ್ನು ಇಲ್ಲಿ ಕೊಡೋದಿಲ್ಲ. ಅದನ್ನು ನೀವು ಕ್ಲಿಯರ್ ಆಗಿ ತಿಳ್ಕೋಬೇಕು. ಇಂಪಾರ್ಟೆಂಟ್ ಆಗಿರೋ ಪಿ ಡಿ ಎಫ್ ನೋಟ್ಸ್ಗಳು, ಕ್ಲಾಸ್ ನೋಟ್ಸ್ಗಳು ಮತ್ತು ಸ್ಟಡಿ ಮೆಟೀರಿಯಲ್ಸ್ ಏನು ಬೇಕೋ ಅದನ್ನು ಕನ್ನಡದಲ್ಲಿ ಕೊಡುವಂಥ ಪ್ರಯತ್ನ ಈ ಟೆಲಿಗ್ರಾಮ್ ಗ್ರೂಪ್ ಆಗಿರುತ್ತೆ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.